ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡ್ತಾ ಇರ್ತಾರೆ. ಆಗ ಸಂಪಂಗಿ ಅವರ ಮಾವನಿಗೆ ಕೇಳ್ತಾನೆ, ಬಹುಶಃ ನನಗೆ ಮಾವ ನೀನೇ ಹೆಸರಿಟ್ಟಿರಬೇಕಲ್ವಾ ಅಂತ. ಅದಕ್ಕೆ ತಾತ ಹೇಳ್ತಾರೆ, ಇರ್ಬೋದೇನೋ, ನನಗೆ ನೆನಪಿಲ್ಲ ಅಂತಾರೆ. ಸಂಪಂಗಿ ಮತ್ತು ಸರಸ ಮಾತಾಡ್ಕೋತಾ ಇರ್ತಾರೆ. ಝಾನ್ಸಿ ಮುಖದಲ್ಲಿ ಸಂಸಾರಸ್ಥೆಯ ಕಳೆ ಕಾಣ್ತಾ ಇಲ್ಲ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರಘು ಚಿಕ್ಕಮ್ಮ ತನ್ನ ಎರಡು ಮಕ್ಕಳಿಗೆ ಬೈತಾ ಇರ್ತಾಳೆ. ಯಾಕಮ್ಮ ಅಣ್ಣ ಅನಾಥ ಅಂತ ಯಾಕೆ ಸುಳ್ಳು ಹೇಳಿದೆ? ಒಂದು ವೇಳೆ ರಾಘು ಅಣ್ಣ ಝಾನ್ಸಿನ ನಿಜವಾಗ್ಲೂ ಮದುವೆ ಆಗಿದ್ದರೆ ಅಂತ ಕೇಳ್ತಾಳೆ. ಆಗ ಚಿಕ್ಕಮ್ಮ, ಇಲ್ವಲ್ವೇ, ಮದುವೆ ಆಗಿಲ್ಲ, ಅವ್ರ ತಾತನಿಗೆ ಹುಷಾರಿಲ್ಲದಕ್ಕೆ ಆಡಿರೋ ನಾಟಕ ಅಂತ ಹೇಳಿ ಮಗಳನ್ನ ಸುಮ್ಮನೆ ಮಾಡ್ತಾಳೆ. ಈ ಕಡೆ ರಘು ಮನೆ ಒಳಗೆ ಬರ್ತಾ ಇರ್ತಾನೆ. ಆಗ ಸಂಪಂಗಿ, ಯಾರು ನೀನು, ಯಾಕೆ ಬಂದೀಯಾ ಅಂತ ಜೋರಾಗಿ ದಬಾಯಿಸಿ ರಾಘುನ ಕೇಳ್ತಾನೆ. ಆಗ ರಾಘು, ನೀವ್ಯಾರು ಅಂತ ಕೇಳಿದ್ದಕ್ಕೆ ಜೋರಾಗಿ ಸಂಪಂಗಿ ಸರ್ಸು ಸರ್ಸು ಅಂತ ಜೋರಾಗಿ ಕೂಗೋಕೆ ಶುರು ಮಾಡ್ತಾನೆ. ಈ ಮನೇಲಿ ನನಗೆ ಅವಮಾನ ಆಗಿದೆ, ಇಂಥ ಮನೇಲಿ ನಾನು ಒಂದು ಕ್ಷಣವೂ ಇರಲ್ಲ, ಗಂಟು ಮೂಟೆ ಕಟ್ಟು ಇಲ್ಲಿಂದ ಹೊರಡೋಣ ಅಂತ ಸರ್ಸುಗೆ ಹೇಳ್ತಾನೆ. ಆಗ ರಾಯ್, ಹೋಗಲಿ ಬಿಡಿ ಪಾಪ, ತಪ್ಪಾಗಿದೆ ಅಂತ ಹೇಳಿದಾಗ ಸಂಪಂಗಿ, ಹೌದು ಯಾರು ಇವನು ಅಂತ ಕೇಳ್ತಾನೆ. ಆಗ ರಾಯ್, ಅಮ್ಮೋರ ಗಂಡ ಸಾರ್ ಇವನು ಅಂತ ಹೇಳ್ತಾರೆ. ಅಯ್ಯೋ, ಮೊದಲಿಗೆ ಹೇಳಬಾರ್ದಾ, ಸುಮ್ಮನೆ ಏನೆಲ್ಲ ಬೈದ್ಬಿಟ್ಟೆ ಅಂತ ಸಂಪಂಗಿ ಹೇಳ್ತಾನೆ. ಆಗ ಝಾನ್ಸಿನ ರಘುನ ಸಂಪಂಗಿ ಮತ್ತು ಸರಸ ಅಕ್ಕಪಕ್ಕಕ್ಕೆ ನಿಂದಿರಿಸಿ ಈಡು ಜೋಡು ಹೇಗಿದೆ ಅಂತ ನೋಡ್ತಾರೆ. ಈ ಕಡೆ ಪ್ರಣವ್ಗೆ ತುಳಸಿ ಕಪಾಳಕ್ಕೆ ಹೊಡಿತಾಳೆ. ಯಾಕೋ ಝಾನ್ಸಿ ಗಂಡ ರಾಘು ಅಲ್ಲ ಅಂತ ರಿವೀಲ್ ಮಾಡಿದೆ, ಎಲ್ಲ ಹಾಳು ಮಾಡಿದೆ ಅಲ್ಲ ಅಂತ ಬೈತಾಳೆ. ಝಾನ್ಸಿನ ಈ ಮನೆ ಸೊಸೆಯಾಗಿ ಮಾಡೇ ಮಾಡ್ತೀನಿ ಅಂತ ಮಕ್ಕಳ ಮುಂದೆ ತುಳಸಿ ಚಾಲೆಂಜ್ ಮಾಡ್ತಾಳೆ. ಈ ಕಡೆ ಸಂಪಂಗಿ ಮತ್ತು ಸರಸ ಅವರಿಗಿರೋ ಡೌಟ್ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಆಗ ಹೌದು ಸರಸ, ಅವರಿಬ್ಬರ ಮಧ್ಯೆ ಏನೋ ಸಮಸ್ಯೆ ಇದೆ ಅಂತ ತಿಳ್ಕೋಬೇಕು, ಏನಾದರೂ ಮಾಡಿ ಅವರಿಬ್ಬರನ್ನು ಒಂದು ಮಾಡಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ರಾಯ್ ಅದೆಲ್ಲ ಮಾತನ್ನು ಕೇಳಿಸ್ಕೊಂಡು ಮೊದಲು ಇದನ್ನೆಲ್ಲ ಮೇಡಮ್ಗೆ ಹೇಳಬೇಕು ಅಂತ ಅಲ್ಲಿಂದ ಹೊರಡ್ತಾನೆ. ಆ ಕಡೆ ರೂಮ್ನಲ್ಲಿ ಝಾನ್ಸಿಗೆ ರಘು ಕೇಳ್ತಾನೆ, ಏನು ಯೋಚನೆ ಮಾಡಿದ್ರಿ ಮೇಡಮ್, ಇನ್ನೂ 10 ದಿವಸ ಮಾತ್ರ ಇದೆ, ಕಾಂಟ್ರಾಕ್ಟ್ ಮುಗಿಯುತ್ತೆ, ತಾತನಿಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಝಾನ್ಸಿ, ನಿನಗ್ಯಾಕಿದೆಲ್ಲ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೀಯಾ, ನೀನೇ ನಮ್ಮ ಫ್ಯಾಮ್ಲಿ ಮೆಂಬರಾ ಅಂತ ಬೈತಾಳೆ. ಆಗ ರಾಯ್ ಬಂದು, ನೀವಿಬ್ಬರು ಕಿತ್ತಾಡೋದು ಫಸ್ಟ್ ಬಿಡಿ, ಅಲ್ಲಿ ಸಂಪಂಗಿ ಎಲ್ಲ ಉಲ್ಟಾ ಮಾಡ್ತಾ ಇದ್ದಾನೆ, ಅವನಿಗೂ ಅವನ ಹೆಂಡತಿಗೂ ನಿಮ್ಮ ಮೇಲೆ ಡೌಟ್ ಇದೆ, ಅವ್ರ ಮುಂದೆ ಒಂದು ವಾರ ರೊಮ್ಯಾಂಟಿಕ್ ಆಗಿರಿ ಅಂತ ಹೇಳ್ತಾನೆ. ಈ ಕಡೆ ಸಂಗೀತ ಮತ್ತು ನಯನ ತರುಣ್ನ ಮನೆಗೆ ಕರೆಸಿ ಅಣ್ಣ ಎಲ್ಲಿ ಅಂತ ಕೇಳ್ತಾರೆ. ಆಗ ತರುಣ್, ಇಲ್ಲಮ್ಮ ಕೆಲಸಕ್ಕೆ ಹೋಗಿರಬೇಕು ಅಂದಾಗ, ಇಲ್ಲ ಅಣ್ಣನಿಗೂ ಝಾನ್ಸಿಗೂ ಮದುವೆಯಾಗಿದೆ ಅಂತ ನಮಗೆ ಗೊತ್ತಾಗಿದೆ, ಹೇಳು ಅಣ್ಣನಿಗೆ ಏನಾಗಿದೆ ಅಂತ ಅಂತ ಕೇಳ್ತಾರೆ. ಆಗ ತರುಣ್, ಹೌದು ರಾಘು ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಾನೆ ಅಂತ ಹೇಳೇ ಬಿಡ್ತಾನೆ. ಈ ಕಡೆ ಮನೇಲಿ ರಾಘು ಝಾನ್ಸಿಗೆ, ಮೇಡಮ್ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಝಾನ್ಸಿ, ನೀನು ಬೇಕಾದಾಗ ಬರೋಗೆ ಬೇಡವಾದಾಗ ಹೋಗೋಕ್ಕೆ ಇದೇ ನಿಮ್ಮ ಮಾವನ ಮನೆ ಅಂದ್ಕೊಂಡಿಯಾ ಅಂತ ಜಗಳ ಮಾಡ್ತಾ ಇರ್ತಾಳೆ. ಆಗ ಸಂಪಂಗಿ ಮತ್ತು ಅವರಿಬ್ಬರ ಮಾತುಕತೆಯನ್ನು ಗೋಡೆ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊಂಡು ಬಿಡ್ತಾರೆ. 1 ಕೋಟಿ ಕೊಟ್ಟು ನಿನ್ನ ಕಾಂಟ್ರಾಕ್ಟ್ ಗಂಡನಾಗಿ ಇಟ್ಕೊಂಡಿದ್ದೀನಿ ಅಂತ ಝಾನ್ಸಿ ರಘುಗೆ ಹೇಳೇ ಬಿಡ್ತಾಳೆ. ಆ ಒಂದು ಮಾತು ಕೇಳಿ ಸಂಪಂಗಿಗೆ ಶಾಕ್ ಆಗಿಬಿಡುತ್ತೆ. ಇವರಿಬ್ಬರದು ನಿಜವಾದ ಮದುವೆ ಅಲ್ವಾ, ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ ಸಂಪಂಗಿ ಮತ್ತು ಸರಸ. ಈ ಕಡೆ ನೈನಾ ಮತ್ತು ತರುಣ್ ಮಾತಾಡುವಾಗ ಚಿಕ್ಕಮ್ಮ ಬರ್ತಾಳೆ. ಆಗ ಚಿಕ್ಕಮ್ಮ, ಹೌದು ಅವನು ತೊಂದರೆಗೆ ಸಿಕ್ಕಾಕೊಂಡಿದ್ದಾನೆ, ಅವನಿಂದನೇ ನಾವು ಅರ್ಥ ಮಾಡ್ಕೊಳ್ಳಿ ಅಂತ ಬೈತಾಳೆ. ಈ ಕಡೆ ಝಾನ್ಸಿ ಮತ್ತು ರಘು ಮಾತಾಡೋದನ್ನು ಕೇಳಿಸ್ಕೊತಾ ಇರೋ ಸಂಪಂಗಿ ಮತ್ತು ಸರಸ ತಾತನಿಗೆ ಹೇಳೋಕೆ ಹೋಗೋದನ್ನು ನೋಡಿ ರಾಯ್ ಅಲ್ಲಿಂದ ಮೊಬೈಲ್ ಹಿಡ್ಕೊಂಡು, ವಾವ್ ಏನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ ಸರ್ ಅಂತ ನಾಟಕ ಮಾಡ್ತಾನೆ. ಅದಕ್ಕೆ ರಘು ಮತ್ತು ಝಾನ್ಸಿ, ಹೌದೌದು ನಾವು ನಾಟಕ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಸಂಪಂಗಿ, ಹೌದಾ, ಒಳ್ಳೆಯದೇ ಆಯಿತು, ನೀನು ಬರಲಿಲ್ಲ ಅಂದರೆ ನಾನು ಹೋಗಿ ತಾತನಿಗೆ ಎಲ್ಲ ಹೇಳ್ಬಿಡ್ತಾ ಇದ್ದೆ ಅಂತ ಹೇಳ್ತಾನೆ. ಈ ಕಡೆ ತರುಣ್ಗೆ ಚಿಕ್ಕಮ್ಮ ಕೇಳ್ತಾಳೆ, ರಘು ನನ್ನ ಮಾತನ್ನು ನಡೆಸಿಕೊಡ್ತಾನೆ ಅಂತೀಯಾ, ಆ ಝಾನ್ಸಿನ ಬಿಟ್ಟು ಬರ್ತಾನೆ ಅಂತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ತರುಣ್, ಬರ್ತಾನೆ, ಬರಲಿಲ್ಲ ಅಂದರೆ ನೀವೆಲ್ಲ ಬಿಡ್ತೀರಾ ಅಂತ ಕೇಳ್ತಾನೆ. ಈ ಕಡೆ ಸಂಪಂಗಿ ಮತ್ತು ಝಾನ್ಸಿ ನಾಟಕದ ರಿಹರ್ಸಲ್ ಮಾಡ್ತಾ ಇರ್ತಾರೆ. ಮಾಡೋವಾಗ ರಾಘುಗೆ ಚಿನ್ನದಂಥ ಹುಡುಗ ಅಂದಿದ್ದಕ್ಕೆ ಝಾನ್ಸಿ ಸಂಪಂಗಿ ಕಪಾಳಕ್ಕೆ ಹೊಡಿತಾಳೆ. ಆಗ ತಾತ ಅಲ್ಲಿ ಬಂದು, ಯಾಕಮ್ಮ ಸಂಪಂಗಿಗೆ ಕೆನ್ನೆಗೆ ಹೊಡೆದೆ ಅಂತ ಕೇಳ್ತಾರೆ. ಆಗ ಝಾನ್ಸಿ, ಇಲ್ಲ ತಾತ, ನಾನು ಮದುವೆ ಬ್ರೋಕರ್ಗೆ ಹೊಡೆದಿದ್ದು, ಅಂದರೆ ಕ್ಯಾರೆಕ್ಟರ್ಗೆ ಹೊಡೆದಿದ್ದು ಅಂತ ಹೇಳ್ತಾಳೆ. ಆಗ ಸಂಪಂಗಿ, ಇಲ್ಲ ಮಾವ, ನಾವು ನಾಟಕ ಆಡ್ತಾ ಇದ್ವಿ, ನಾಟಕದ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಅಂತ ಹೇಳ್ತಾನೆ. ಹೌದಾ, ಆಡಿ ಆಡಿ, ನಾಟಕ ಆಡೋದ್ರಲ್ಲಿ ಏಟು ಮಾತ್ರ ತಿನ್ಬೇಡಪ್ಪ ಜಾಸ್ತಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಸಂಚಿಕೆ ಇಲ್ಲಿಗೆ ಕೊನೆಯಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.